ಮೂರು ತಿಂಗಳಿಂದ ಸರಿಯಾಗಿ ಊಟ ಕೊಡ್ತಿಲ್ಲ, ಅವ್ಯವಸ್ಥೆ ಸರಿಯಾಗಿಲ್ಲ ಹಾಸ್ಟೆಲ್ನಲ್ಲಿ ಅಂತ ರಾತ್ರೋರಾತ್ರಿ ವಿದ್ಯಾರ್ಥಿಗಳು ಬೀದಿಗಿಳಿದಿದ್ದಾರೆ. ಸುಮಾರು ಮೂರು ತಿಂಗಳಿಂದ ಸರಿಯಾಗಿ ಊಟ ಸರಿ ಕೊಡ್ತಿಲ್ಲ, ರಾತ್ರೋರಾತ್ರಿ ವಿದ್ಯಾರ್ಥಿಗಳು ಬೀದಿಗಿಳಿದಿದ್ದಾರೆ. hostel ವಿದ್ಯಾರ್ಥಿಗಳು ಇಂದಿರಾ ಗಾಂಧಿ ನರ್ಸಿಂಗ್ ಮೆಟ್ರಿಕ್ ನಂತರ ಬಾಲಕಿಯರ hostel ಇದು. ಯಾದಗಿರಿ ನಗರದ ಹಿಂದುಳಿದ ಕಲ್ಯಾಣ ಇಲಾಖೆಯ hostel. ಮೆನು ಚಾರ್ಟ್ ಪ್ರಕಾರ ಯಾವ ಊಟದ ವ್ಯವಸ್ಥೆ ಸರಿಗಿಲ್ಲ. hostel ವಾರ್ಡನ್ ಊಟ ಕೊಡ್ತಿಲ್ಲ ಸರಿಯಾಗಿ. hostel ವಾರ್ಡನ್ ಸುನೀತಾ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಡಿಸಿ ಕಚೇರಿ ಹೊರಟ ವಿದ್ಯಾರ್ಥಿಗಳನ್ನ ತಡೆದಿದ್ದಾರೆ ಪೊಲೀಸರು. ನಾನು ಯಾವುದೇ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಮಾಡಿಲ್ಲ ಅಂತಿದ್ದಾನೆ ವಾರ್ಡನ್. ಹಾಸ್ಟೆಲ್ಗಾಗಿ ಎರಡು ಲಕ್ಷ ರೂಪಾಯಿ ಸಾಲ ಮಾಡಿದ್ದೇನೆ, ಈ ಒಂದು hostel ನಡೆಸಲಿಕ್ಕೆ ಅಂತ ವಾರ್ಡನ್ನೇ ಹೇಳಿದ್ದಾರೆ. ಟೆಂಡರ್ದಾರರ ದಿವ್ಯ ನಿರ್ಲಕ್ಷ್ಯದಿಂದ ಈ ಒಂದು ಬಿಲ್ ಆಗ್ತಿಲ್ಲ. ಹಾಸ್ಟೆಲ್ಗೆ ಪೂರೈಕೆ ಮಾಡಿದ ಆಹಾರ ಸಾಮಗ್ರಿಗಳ ಬಿಲ್ ಪಾವತಿ ಆಗ್ತಿಲ್ಲ. ಪ್ರತಿ ತಿಂಗಳು ಇದೇ ಸಮಸ್ಯೆ ಅಂತ ವಾರ್ಡನ್ ಸುನೀತಾ ಹೇಳ್ತಾ ಇದ್ದಾರೆ.
ಸರ್, ಇಲ್ಲಿ ಊಟದ ಸಮಸ್ಯೆ ಬಂದಿರೋದೇ ಟೆಂಡರ್ ಕಡೆಯಿಂದ. ಅವ್ರು ತಿಂಗಳ ತಿಂಗಳ ಸರಿ ಸಪ್ಲೈ ಮಾಡಲ್ಲ. ಇಲ್ಲಿವರೆಗೂ ನಾವು ಕೈಯಿಂದ ಎಲ್ಲನೂ ಹಾಕಿ ಮಾಡಿ ಮಾಡಬೇಕು. ಪ್ರತಿ ಸಲ ನಮ್ಮ ಪ್ರತಿ ಸಲ ಕಿರಾಣಿ, ತರಕಾರಿ ಎಲ್ಲನೂ ಅದು ಕೈಯಿಂದ ಹಾಕಿ ಎಲ್ಲ ಸಾಲ ಮಾಡಿಕೊಂಡು ಇಲ್ಲಿವರೆಗೂ ಸಾಕಾಗಿ ಹೋಗಿ ನಾವೆಲ್ಲ ಮೇಲಾಧಿಕಾರಿಗೆ ತಿಳಿಸಿದ್ರು ಅವ್ರು ಯಾವುದೇ ರೀತಿ ಪ್ರತಿಕ್ರಿಯೆ ನಮಗೆ ನೀಡಿಲ್ಲ ರೀ. ಇಲ್ಲ, ಡೋರ್ ಡೆಲಿವರಿ ಬಂದಿಲ್ಲ ಸರ್ ನಮಗೆ ಇಲ್ಲಿವರೆಗೂ. ಪ್ರತಿ ಸಲ ನಾವು ಹೇಳಿದ್ದು ಒಂದು ತಾರೀಕಿಂದ ಐದನೇ ತಾರೀಕು ಕೊಟ್ಟಿಲ್ಲ.
ನರ್ಸಿಂಗ್ ಸ್ಟೂಡೆಂಟ್ ರೀ, ಇಂದಿರಾ ಗಾಂಧಿ hostel ರೀ, ಯಾದಗಿರಿಯಲ್ಲಿ ಇರ್ತಕ್ಕಂಥದ್ದು. ನಾವು ಒಂದು ಮೂರು ತಿಂಗಳಾಯ್ತು ರೀ, ನಾವು ಊಟ ವ್ಯವಸ್ಥೆ ಏನೂ ಇಲ್ಲ. ಒಟ್ಟು ಎದ್ದು hostel ಅಷ್ಟೇ ಐತಿ ಅಲ್ಲಿ, ಬಿಲ್ಡಿಂಗ್ ಅಷ್ಟೇ, ಅದು ಬಿಟ್ಟು ಮತ್ತು ಇನ್ನೊಂದಿಲ್ಲ ಅಲ್ಲಿ ಹಾಸ್ಟೆಲ್ದಾಗ. ಮೇಡಮಿಗೆ ಫೋನ್ ಹಚ್ತೀವಿ, ಸರಿಗೆ ಫೋನ್ ಹಚ್ತೀವಿ, ಎಲ್ಲರಿಗೂ ಫೋನ್ ಹಚ್ತೀವಿ. ಇವತ್ತು ಡಿ ಸಿ ಆಫೀಸ್ಗೂ ಫೋನ್ ಹಚ್ಚಿವಿ, ಎಲ್ಲ ಮೆಸೇಜು ಹಾಕಿ. ಅವರು ಮೀಟಿಂಗಲ್ಲಿ ಇದೀವಿ, ಆರು ಗಂಟೆಗೆ ಇನ್ನೇನು ಮೀಟಿಂಗ್ ಇರುತ್ತೆ, ಆರು ಗಂಟೆಗೆ ಏನೂ ಇರಲ್ಲ, ಬರ್ಬೋದು ನಮ್ಮ ಹಾಸ್ಟೆಲ್ಗಾದ್ರೂ ಸ್ವಲ್ಪ ನಮ್ಮ ಸಮಸ್ಯೆ ಆದ್ರೂ.
ನಮಗೆ ನೈಟಲ್ಲಿ ಏನು ಫೆಸಿಲಿಟೀಸ್ ಇಲ್ಲ, ಲೈಟ್ ಇಲ್ಲ. ಮಳೆ ಬಂದರೆ ಕಿಟಕಿಯಲ್ಲೆಲ್ಲ ನೀರು ಬರ್ತಾವೆ. ರಾತ್ರಿ ಎರಡು ಗಂಟೆವರೆಗೂ ಎದ್ದು ನಾವು ಓದೋದು, ಸ್ಟಡಿ ಮಾಡೋದೆಲ್ಲ ಬಿಟ್ಟು ನೀರನ್ನು ಎತ್ತಾಕೊಂಡು ನಾವು ಮಲ್ಕೊಬೇಕು. ಆರಿದಲ್ಲಿ ಮಲ್ಕೊಬೇಕು, ಇಲ್ಲಾಂತಂದ್ರೆ ಹಾಗೆ ಕೊಡಬೇಕು. ಲೈಟ್ ಅಂತೂ, ಇನ್ವರ್ಟರ್ ಅಂತೂ ಸುಟ್ಟೋಗಿದೆ. ಅದನ್ನು ಮಾಡ್ಸಕ್ಕೆ ಹೇಳಿನೇ ಒಂದು ತಿಂಗಳಾಯಿತು, ಅಬೋ ಆಯಿತು, ಇನ್ನೂ ಮಾಡಿಸಿಲ್ಲ ಇನ್ವರ್ಟರ್ ಕೂಡ.
ಅದು ಹೇಳಿ.
ಬನ್ನಿ, ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಾಗಪ್ಪ ಮಾಲಿ ಪಾಟೀಲ್. ನಾಗಪ್ಪ ಅವರೇ, ಒಂದು ಕಡೆ ಮೂರು ವರ್ಷದಿಂದ ಈ ಒಂದು ಮೂರು ತಿಂಗಳಿಂದ ಹಾಸ್ಟೆಲ್ಗೆ ಸರಿಯಾಗಿ ಊಟದ ವ್ಯವಸ್ಥೆ ಸರಿ ಇಲ್ಲ ಅಂತ ಒಂದು ಕಡೆ ಆದರೆ, ಇನ್ನು ವಾರ್ಡನ್ ಹಾಸ್ಟೆಲ್ಗಾಗಿ ಸಾಲ ಮಾಡಿದ್ದೇನೆ ಅಂತ ಹೇಳ್ತಿದ್ದಾರೆ. ಏನಿದು ಪ್ರಕರಣ ಅಂತ?
ಕಾರ್ತಿಕ್, ಇದು ಯಾದಗಿರಿ ನಗರದ ಏನು ಹಿಂದುಳಿದ ಕಲ್ಯಾಣ ಇಲಾಖೆಯ ಇಂದಿರಾ ಗಾಂಧಿ ನರ್ಸಿಂಗ್ ಮೆಟ್ರಿಕ್ ನಂತರ ಬಾಲಕಿಯರ ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ನಿಲಯ ಇದೆ. ಈ ವಿದ್ಯಾರ್ಥಿನಿಯರ ನಿಲಯಕ್ಕೆ ಆ, ಏನಂತಂದ್ರೆ ಬಿ ಸಿ ಎಂ ಇಲಾಖೆಯು ಅಲ್ಲಿನ ವಿದ್ಯಾರ್ಥಿಗಳಿಗೆ ಅಗತ್ಯ ಸೌಲಭ್ಯ ಕಲ್ಪಿಸಬೇಕು. ಅವರಿಗೆ ಅಲ್ಲಿನ ವಿದ್ಯಾರ್ಥಿನಿಯರಿಗೆ ಪ್ರಮುಖವಾಗಿ ಏನಂತಂತಂದ್ರೆ ಹಸಿವಿನಿಂದ ಬಳಲಾರದಂತೆ ಅವರಿಗೆ ಹೊಟ್ಟೆ ತುಂಬಾ ಊಟ ನೀಡುವಂತ ಕೆಲಸ ಸರ್ಕಾರ ಮಾಡ್ಬೇಕಾಯ್ತು. ಆದ್ರೆ ಇಲ್ಲಿ ಆ, ಟೆಂಡರ್ದಾರರ ಸಂಪೂರ್ಣ ನಿರ್ಲಕ್ಷ್ಯತೆಯಿಂದ ಅಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ಆ, ಊಟ ಕೂಡ ಸರಿಯಾಗಿ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ಆ ಅಲ್ಲಿನ ವಿದ್ಯಾರ್ಥಿನಿಯರಿಗೆ ಏನು ಕಿಟ್ ಕೊಡಬೇಕು, ಸೋಪ್ ಆಗಿರ್ಬೇಕು, ಅದೇ ರೀತಿಯಾಗಿ ಕೊಬ್ಬರಿ ಎಣ್ಣೆ ಸೇರಿದಂತೆ ಅಗತ್ಯ ಸೌಲಭ್ಯವನ್ನು ಸಂಬಂಧಪಟ್ಟಂತೆ ಇಲಾಖೆ ಅಧಿಕಾರಿಗಳು ಕೊಡಬೇಕು. ಆದ್ರೆ ಸರಿಯಾಗಿ ಇಲ್ಲಿವರೆಗೂ ಅಗತ್ಯ ಸೌಲಭ್ಯ ಕೂಡ ಕೊಡ್ತಿಲ್ಲ. ಅದೇ ರೀತಿಯಾಗಿ ಅಲ್ಲಿನ ವಿದ್ಯಾರ್ಥಿಗಳು ಕೂಡ ಅರ್ಧಂಬರ್ಧ ಊಟ ಮಾಡುವಂತ ಪರಿಸ್ಥಿತಿ ಇದೆ. ಆದ್ರೆ ಈ ಬಗ್ಗೆ ಗ್ಯಾರಂಟಿ ನ್ಯೂಸ್ ಕೂಡ ಅಲ್ಲಿನ ಹಾಸ್ಟೆಲ್ ವಾರ್ಡನ್ ಅವರಿಗೆ ಕೂಡ ಕೇಳಿದಾಗ ಅಲ್ಲಿನ hostel ವಾರ್ಡನ್ ಅವರು ಸುನೀತಾ ಅವರು ಕೂಡ ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದರು. ನಾವು ಪ್ರತಿ ತಿಂಗಳು ಇದೇ ಸಮಸ್ಯೆ ಎದುರಿಸ್ತಾ ಇದ್ದೀವಿ, ಬಿಲ್ ಮಾಡುವ ಬಗ್ಗೆ ಅಲ್ಲಿನ ಅಧಿ ಮೇಲಾಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದ್ರು ಕೂಡ ಅವರು ಬಿಲ್ ಕ್ಲೇಮ್ ಮಾಡ್ತಾ ಇಲ್ಲ. ಹೀಗಾಗಿ ಈ ಸಮಸ್ಯೆ ಆಗ್ತಿದೆ. ಅದೇ ರೀತಿಯಾಗಿ ಟೆಂಡರ್ದಾರರು ಪ್ರತಿ ತಿಂಗಳು ಹಾಸ್ಟೆಲ್ಗೆ ಬಂದು ಅಗತ್ಯ ಸಾಮಗ್ರಿ ನೀಡಬೇಕಾಯ್ತು, ಅದ್ಯಾವುದು ಕೆಲಸ ಕೂಡ ಮಾಡ್ತಾ ಇರಲಿಲ್ಲ. ಅದೇ ರೀತಿಯಾಗಿ ಏನ್ ಟೆಂಡರ್ದಾರರು ಯಾವುದೇ ಸೌಲಭ್ಯ ಏನು ಆಹಾರ ಸಾಮಗ್ರಿ ಪೂರೈಕೆ ಮಾಡದ ಕಾರಣ ನಾನು ಕೂಡ ಸಾಲ ಮಾಡಿ ಸುಮಾರು ಎರಡು ಲಕ್ಷ ರೂಪಾಯಿ ಸಾಲ ಮಾಡಿ ಅಲ್ಲಿನ ಆ ವಿದ್ಯಾರ್ಥಿಗಳು ಹಸಿವಿನಿಂದ ಬಳಲಬಾರದೆಂದು ನಾನು ಆಹಾರ ಸಾಮಗ್ರಿ ವಿತರಣೆ ಮಾಡಿದ್ದೇನೆ. ಆದ್ರೆ ನನಗೆ ಈಗ ಸಾಲಗಾರ ಕಾಟ ಕಾಡ್ತಾ ಇದೆ. ಆದ್ರೆ ಮೇಲಾಧಿಕಾರಿಗಳು ಬಿಲ್ ಕೂಡ ಮಾಡ್ತಾ ಇಲ್ಲ ಎಂದು ಹಾಸ್ಟೆಲ್ನ ವಾರ್ಡನ್ ಅವರು ಕೂಡ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ.
Thank you Nagappa.
Karthik.